ಶಂಕರ್ನಾಗ್ ಅವರ ಜೊತೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆ, ಅಂಬರೀಷ್ ಅವರ ಜೊತೆ ಹೀಗೆ ಸಾಕಷ್ಟು ಫ್ರೆಂಡ್ ಪಾತ್ರವನ್ನ ಮಾಡಿದಂತ Ramesh Bhat ಅವರು ಈಗ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ತುಂಬಾ ಜನರಿಗೆ ಕ್ವಶನ್ ಇರುತ್ತೆ. ಸೊ ಈಗ ನೋಡ್ತಾ ಇರ್ಬೋದು, Yajamana serial ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತ Yajamana serial ಅಲ್ಲಿ ಇವರು ಒಂದು ತಾತನ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಶ್ರೀಮಂತ ಮನೆತನದ ಹುಡುಗಿ ಝಾನ್ಸಿಯ ಒಂದು ತಾತನಾಗಿ ಈಗ ತುಂಬಾ ಚೆನ್ನಾಗಿ Ramesh Bhat ಅವರು ಕಿರುತೆರೆಯಲ್ಲಿ ಬಣ್ಣ ಹಚ್ತಿದ್ದಾರೆ. ಹಲವು ವರ್ಷಗಳ ಬಳಿಕ ಇವರು ಕಿರುತೆರೆಗೆ ಕಮ್ ಬ್ಯಾಕ್ ಮಾಡಿರುವುದು ಅಂತಾನೆ ಹೇಳ್ಬೋದು. ಸೊ ಇತ್ತೀಚಿನ ದಿವಸಗಳಲ್ಲಿ ಸಿನಿಮಾಗಳಲ್ಲಿ ಕೂಡ ಅಷ್ಟಾಗಿ ಎಲ್ಲೂ ಕೂಡ ಇವರು ಕಾಣಿಸ್ಕೋತಾ ಇಲ್ಲ. ಒಂದೊಳ್ಳೆ ಆಫರ್ ಸಿಕ್ಕಿದ್ದು ಇವರು ಕಥೆಯನ್ನ ನೋಡಿ ಇಷ್ಟ ಪಡ್ತಾರೆ. ಆದ ಕಾರಣ ಇವರು ಕಿರುತೆರೆಗೆ ಎಂಟ್ರಿ ಕೊಟ್ಟು ಯಜಮಾನ ಎಂಬ ಒಂದು ಟೈಟಲ್ ಇರುವಂತಹ ಧಾರಾವಾಹಿಯಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ತುಂಬಾ ಚೆನ್ನಾಗಿ ಧಾರಾವಾಹಿ ಕೂಡ ಸಾಗುತ್ತಿದೆ. ಒಂದು ಪಾತ್ರ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ Ramesh Bhat ಅವರು. ಸಾಕಷ್ಟು ಸಿನಿಮಾಗಳು, ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಆ ಒಂದು ಟೈಮ್ ನಿಂದಲೂ ಕೂಡ ಬಣ್ಣ ಹಚ್ಚಿದ್ದಾರೆ. ಸುಮಾರು ಮೂರು ದಶಕಗಳಿಂದ ಇವರು ನಟನೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಅಷ್ಟೊಂದು ಒಳ್ಳೊಳ್ಳೆ ಪಾತ್ರಗಳು ಇವರು ಮುಂಚೆ ಎಲ್ಲ ನಡೆಸಿದ್ರು. ಸಿನಿಮಾಗಳು ಅಂತ ತಗೊಂಡ್ರೆ ಇವರು ಒಂದು ಲೆಜೆಂಡ್ ಅನ್ಬೋದು. ಕೊಟ್ಟಂತ ಪಾತ್ರಕ್ಕೆ ನ್ಯಾಯವನ್ನ ಒದಗಿಸ್ತಾ ಇದ್ರು. ಇವರಿಗೆ ಅದ್ಭುತವಾದಂತಹ ಕುಟುಂಬವೂ ಕೂಡ ಇದೆ. ಮಗ ಬಿಸ್ನೆಸ್ ಅನ್ನ ನೋಡ್ಕೊಳ್ತಾ ಇದ್ದಾರೆ. ಇವರು ಕೂಡ ಮುಂಚೆ ಬಿಸ್ನೆಸ್ ಮಾಡ್ತಾ ಇದ್ರು, ಜೊತೆಗೆ ಸಿನಿಮಾವನ್ನು ಕೂಡ ಮಾಡ್ತಿದ್ದಾರೆ. ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಇವರ ಮಗ. ಸುಂದರ ಕುಟುಂಬ, ಮನೆ.